ಶರಣ ಬಂಧುಗಳೇ, ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿ. ನಾನು ನಿಮ್ಮ ಪ್ರೀತಿಯ ಉಮಾರೇವಣ್ಣ, ದೂರದ ಸಿಂಗಪುರದಿಂದ. ಈ ವಚನ ನೋಡಿ ಎಷ್ಟು ಅದ್ಭುತವಾಗಿದೆ. ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗಂಜಿದೊಡೆಂತಯ್ಯ, ಸಮುದ್ರದ ತಡಿಯಲೊಂದು ಮನೆಯ ಮಾಡಿ ನೊರೆ ತೊರೆಗಳಿಗೆ ಅಂಜಿದೊಡೆಂತಯ್ಯ, ಸಂತೆಯೊಳಗೊಂದು ಮನೆಯ ಮಾಡಿ ಶಬ್ದಕ್ಕೆ ನಾಚಿದೊಡೆಂತಯ್ಯ, ಚನ್ನಮಲ್ಲಿಕಾರ್ಜುನ ದೇವ ಕೇಳಯ್ಯ, ಲೋಕದೊಳಗೆ ಹುಟ್ಟಿದ ಬಳಿಕ ಸ್ತುತಿ ನಿಂದೆಗಳು ಬಂದಡೆ ಮನದಲ್ಲಿ ಕೋಪವ ತಾಳದೆ ಸಮಾಧಾನಿಯಾಗಿರಬೇಕು. ಎಂತಹ ಅದ್ಭುತವಾದ ಒಂದು ವಿಚಾರವನ್ನ ಅಥವಾ ಈಗ ಪ್ರಸ್ತುತ ನಮ್ಮ ಸಮಾಜಕ್ಕೆ ಬೇಕಾದಂತಹ ಮುಖ್ಯ ಸಂದೇಶವನ್ನು ಈ ವಚನದಲ್ಲಿ ಅಕ್ಕಮಹಾದೇವಿ ಕೊಡ್ತಾಳೆ. ಪ್ರತಿಯೊಬ್ಬರಿಗೂ ದುಃಖದ ಅಥವಾ ನೋವಿನ ಸಂದರ್ಭದಲ್ಲಿ ಮಾರ್ಗದರ್ಶನ ಮಾಡ್ತಕ್ಕಂತಹ ಅಕ್ಕನ ಈ ವಚನ ಅತ್ಯಮೂಲ್ಯವಾಗಿದೆ. ಸ್ನೇಹಿತರೆ, ಯಾವುದೇ ಒಬ್ಬ ವ್ಯಕ್ತಿ ಇಂತಹ ಕುಟುಂಬದಲ್ಲಿಯೇ ಇಂತಹ ಊರಿನಲ್ಲಿಯೇ ನಾನು ಹುಟ್ಟಿ ಬರಬೇಕು ಅನ್ನುವ ಉದ್ದೇಶವನ್ನು ಹೊಂದಿ ಈ ಜಗತ್ತಿಗೆ ಬರೋದಿಲ್ಲ. ಆದರೆ ಸಾಯೋ ತನಕ ಜೀವನದಲ್ಲಿ ಬರತಕ್ಕಂತಹ ಎಡರು ತೊಡರುಗಳನ್ನು ತಾನೇ ಎದುರಿಸ್ಕೊಳ್ತಾ ಈ ಜೀವನದ ಉದ್ದಗಲಕ್ಕೂ ಕೂಡ ಅಲ್ಲಿ ಬರ್ತಕ್ಕಂತಹ ಏರಿಳಿತಗಳು, ತಾಕಲಾಟಗಳು, ತೊಳಲಾಟಗಳು, ಸೋಲು ಗೆಲುವು ಇವೆಲ್ಲದರ ಮಧ್ಯೆ ಸಿಕ್ಕಿ ಆ ಎಂತಹ ಆ ಎಲ್ಲ ಸನ್ನಿವೇಶಗಳಲ್ಲಿಯೂ ಕೂಡ ಕಂಗೆಡದೆ, ಎಚ್ಚರ ತಪ್ಪದೆ ತನ್ನ ಬದುಕನ್ನ ಸಮಚಿತ್ತದಿಂದ ರೂಪಿಸಿಕೊಂಡು ಬಾಳಬೇಕಾದ ರೀತಿಯನ್ನ ಈ ವಚನದಲ್ಲಿ ಹೇಳ್ಕೊಡ್ತಾರೆ. ಮೊದಲನೆಯ ಸಾಲು ಹೇಳುತ್ತೆ, ಕಾಡು ಮೇಡುಗಳಿಂದ ಸುತ್ತುವರೆದಿರುವ ಬೆಟ್ಟದ ಮೇಲೆ ತಾನೇ ಕಟ್ಟಿಕೊಂಡಂತಹ ಮನೆಯಲ್ಲಿ ನೆಲೆಸಿರಬೇಕಾದ್ರೆ ಅಲ್ಲಿನ ಪರಿಸರದಲ್ಲಿರ್ತಕ್ಕಂತಹ ಸಿಂಹ, ಹುಲಿ, ಚಿರತೆ, ಆನೆ, ಹಾವು, ರಣಹದ್ದು ಮುಂತಾದ ಜೀವಿಗಳಿಂದ ಉಂಟಾಗುವ ಹಾನಿಯನ್ನ ನೆನೆ ನೆನೆದು ತಲ್ಲಣಗೊಳ್ಳೋದ್ರಿಂದ ಏನು ಪ್ರಯೋಜನ? ಈ ರೀತಿಯ ಭಯ ನಮ್ಮೊಳಗೆ ಬಂದು ಬಿಟ್ರೆ ಇತ್ತ ಬದುಕಲಾಗದೆ ಅತ್ತ ಸಾಯಲಾರದೆ ಒದ್ದಾಡುವುದರಲ್ಲಿಯೇ ನಮ್ಮ ಜೀವನವೆಲ್ಲ ಕಳೆದೋಗ್ಬಿಡ್ತದೆ. ಆದರೆ ನಮ್ಮ ಮನಸ್ಥಿತಿಯಲ್ಲಿ ನಾವು ಮನೆಯನ್ನ ಕಟ್ಟಿರುವುದು ಬೆಟ್ಟದ ಮೇಲೆಯೇ ಅನ್ನುವ ಒಂದು ಸ್ಪಷ್ಟ ನಿಲುವಿಗೆ ಬಂದುಬಿಟ್ರೆ ನಾವು ಸಹಜವಾಗಿ ಅಲ್ಲಿ ಬಾಳ್ವೆ ಮಾಡಬಹುದು. ಇನ್ನು ಸಮುದ್ರದ ತಡದಲ್ಲೊಂದು ಮನೆಯ ಮಾಡಿದರೆ ಅಂದ್ರೆ ಗಾಳಿ ಬೀಸಿದಂತೆಲ್ಲ ಉಬ್ಬರವಿಳಿತಕ್ಕೆ ಒಳಗಾಗ್ತಕ್ಕಂತಹ ಕಡಲಿನ ಅಲೆಗಳು ದಡವನ್ನ ಅಪ್ಪಳಿಸ್ತಾ ಇದ್ದಂತೆ ಕಡಲಂಚಿನ ಮನೆಯಲ್ಲಿರ್ತಕ್ಕಂತಹ ವ್ಯಕ್ತಿಗಳು ನಾನೆಲ್ಲಿ ಕೊಚ್ಚಿ ಹೋಗ್ಬಿಡ್ತೇನೋ ಅನ್ನುವ ಹೆದರಿಕೆಯಿಂದ, ಭಯದಿಂದ ತತ್ತರಿಸ್ತಾ ಇದ್ರೆ ಅಂತಹ ನೆಮ್ಮದಿಗೆಟ್ಟ ಬದುಕಿನಿಂದ ಏನು ಪ್ರಯೋಜನ? ಈ ರೀತಿಯ ಸಮಸ್ಯೆಯನ್ನ ದಕ್ಷಿಣ ಕನ್ನಡ ಜಿಲ್ಲೆಯ ಕಡಲಂಚಿನಲ್ಲಿ ವಾಸ ಮಾಡ್ತಕ್ಕಂತಹ ಜನರು ಪ್ರತಿ ಮಳೆಗಾಲದ ಸಮಯದಲ್ಲಿ ಎದುರಿಸ್ತಾನೇ ಇದ್ದಾರೆ. ಆದರೆ ಅವ್ರು ಯಾರು ಕೂಡ ಸಾವಿನ ಭಯದಿಂದ ತಮ್ಮ ಸ್ವಸ್ಥಾನವನ್ನು ಬಿಟ್ಟು ಹೊರಬಂದಿಲ್ಲ, ಅಲ್ಲಿಯೇ ಇದ್ದುಕೊಂಡು ಎದುರಿಸಿ ಜೀವನ ನಡೆಸ್ತಾ ಇದ್ದಾರೆ.
ಇನ್ನು ಮೂರನೇದು, ಸಂತೆಯೊಳಗೊಂದು ಮನೆಯ ಮಾಡಿದರೆ, ಸದ್ದು ಗದ್ದಲಗಳಿಂದಲೇ ತುಂಬಿರ್ತಕ್ಕಂತಹ ಸಂತೆಯ ನಡುವೆ ಕಟ್ಟಿರ್ತಕ್ಕಂತಹ ಆ ಮನೆಯಲ್ಲಿದ್ದುಕೊಂಡು ಆ ಸಂತೆನಲ್ಲಿ ಕೂಗಾಟ, ಅರ್ಚಾಟ, ಸಾಕಪ್ಪ ಸಾಕು, ಇದನ್ನ ನನ್ನ ಕೈಲಿ ಕೇಳಕ್ಕಾಗೋದಿಲ್ಲ ಅಂತ ಹೇಳಿ ಒದ್ದಾಟ ಮಾಡೋದ್ರಿಂದ ಯಾವ ಪ್ರಯೋಜನವೂ ಇಲ್ಲ. ಹೈವೇಗಳ ಅಕ್ಕಪಕ್ಕದ ಮನೆಗಳವರಿಗೆ ದಿನದ ಇಪ್ಪತ್ನಾಲ್ಕು ಗಂಟೆಗಳೂ ಕೂಡ ವಾಹನಗಳ ಮತ್ತು ಅವರು ಬಳಸ್ತಕ್ಕಂಥ ಹಾರ್ನ್ಗಳ ಕರ್ಕಶ ಶಬ್ದ ಕಿರಿಕಿರಿ ಉಂಟು ಮಾಡ್ತಾನೆ ಇರುತ್ತೆ. ಆದರೂ ಕೂಡ ಅವ್ರು ಯಾರು ಬಿಟ್ಟು ಓಡೋಗಿಲ್ಲ. ಇವೆಲ್ಲಕ್ಕೂ ಹೊಂದಿಕೊಂಡು ಒಂದಷ್ಟು ಮಾರ್ಪಾಟುಗಳನ್ನು ಮಾಡಿಕೊಂಡು ಅಲ್ಲಿಯೇ ಜೀವನ ನಡೆಸ್ತಾ ಇದ್ದಾರೆ. ಆತ್ಮೀಯರೇ, ಸಮಸ್ಯೆಗಳು ಎಲ್ಲಿಲ್ಲ ಹೇಳಿ? ಯಾವುದನ್ನೇ ಆಗಲಿ ಸಮಸ್ಯೆ ಅಂತ ಅನ್ಕೊಂಡ್ರೆ ಮಾತ್ರ ಅದು ಸಮಸ್ಯೆ ಆಗುತ್ತೆ. ಇಲ್ಲವಾದರೆ ಅದು ನಮ್ಮ ದೈನಂದಿನ ಬದುಕಿನಲ್ಲಿ ಒಂದಾಗಿ ನಮ್ಮೊಡನೆ ಇದ್ದು ಬಿಡುತ್ತೆ ಅಷ್ಟೇ. ಹಾಗಂತ ಆ ಸಮಸ್ಯೆಗೆ ಎದುರಿ ಓಡಲು ಆರಂಭಿಸಿದ್ರೆ ಈ ಭೂಮಿನಲ್ಲಿ ಎಲ್ಲಿಯೂ ಬದುಕಲಿಕ್ಕೆ ಸಾಧ್ಯವಿಲ್ಲ. ಬಸವಣ್ಣನವರು ಹೇಳದಂತೆ, ಕಳ್ಳಗಂಜಿ ಕಾಡ ಹೊಕ್ಕರೆ ಹುಲಿ ತಿಂಬದೆ ಮಾಬುದೇ, ಹುಲಿಗಂಜಿ ಹುತ್ತವ ಒಕ್ಕಡೆ ಸರ್ಪ ತಿಂಬದೆ ಬಾಬುದೇ. ಆದುದರಿಂದ ಈ ಮೂರೂ ಸಂಗತಿಗಳನ್ನ ರೂಪಕವಾಗಿ ಬಳಸಿಕೊಂಡು ಜೀವನದಲ್ಲಿ ಬರ್ತಕ್ಕಂಥ ಆಪತ್ತು, ನೋವು, ಸಂಕಟಗಳನ್ನ ನೇರವಾಗಿ ಎದುರಿಸಿ ಕೆಚ್ಚದೆಯಿಂದ ಬಾಳಬೇಕೇ ಹೊರತು ಜೀವನದ ಸಮಸ್ಯೆಗಳಿಗೆ ಬೆನ್ನು ಮಾಡಿ ಓಡಬಾರದು ಅನ್ನುವ ಅದ್ಭುತ ಸಂದೇಶವನ್ನ ಇಲ್ಲಿ ಅಕ್ಕ ನೀಡ್ತಾಳೆ. ಕೊನೆಯ ಮಾತು ಎಷ್ಟು ಅದ್ಭುತವಾಗಿದೆ ನೋಡಿ. ಲೋಕದೊಳಗೆ ಹುಟ್ಟಿದ ಬಳಿಕ ಸ್ತುತಿ ನಿಂದೆಗಳು ಸಹಜವೇ, ಮನಸ್ಸಿನಲ್ಲಿ ಕೋಪವನ್ನು ತಾಳದೆ ಸಮಾಧಾನಿಯಾಗಿರ್ಬೇಕಷ್ಟೇ. ಆತಂಕ, ತಲ್ಲಣ, ದುಗುಡಗಳಿಗೆ ಒಳಗಾಗದೆ ನೆಮ್ಮದಿಯಿಂದ, ಸಮಾಧಾನದಿಂದ, ತಾಳ್ಮೆಯಿಂದ ಇದ್ರೆ ಇಂತಹ ಸಮಸ್ಯೆಗಳನ್ನು ಗೆಲ್ಲಬಹುದು. ಹೀಗೆ ಹೇಳುವ ಅಕ್ಕನ ಮಾತು ಪ್ರಸ್ತುತ ಪ್ರತಿಯೊಬ್ಬರಿಗೂ ಮಾದರಿಯಾಗಿ ನಿಲ್ಲುತ್ತೆ. ಆತ್ಮೀಯ ಶರಣ ಬಂಧುಗಳೇ, ದಯವಿಟ್ಟು ನಿಮ್ಮ ಅನಿಸಿಕೆಗಳನ್ನು ಮತ್ತು ಅಭಿಪ್ರಾಯಗಳನ್ನು ನಮಗೆ ಕಳಿಸ್ಕೊಡಿ. ನಮ್ಮ ಸಿಂಗಪುರ ಕನ್ನಡ ಸ್ಟುಡಿಯೋವನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮವರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ಅಕ್ಕನ ವಚನವನ್ನು ಹೊತ್ತುಕೊಂಡು ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಧನ್ಯವಾದಗಳು.